ಗದ್ದಲದ ರೈಲು ನಿಲ್ದಾಣದಲ್ಲಿ ಒಬ್ಬ ಭಿಕ್ಷುಕನು ಶಾಂತವಾದ ಮೂಲೆಯಲ್ಲಿ ಕುಳಿತಿದ್ದನು. ಪ್ರತಿದಿನ ಅವನು ಭಿಕ್ಷೆಗಾಗಿ ತನ್ನ ಕೈಯನ್ನು ಚಾಚುತ್ತಿದ್ದನು, ಆದರೆ ಕೆಲವೇ ಜನರು ಅವನಿಗೆ ಭಿಕ್ಷೆಯನ್ನು ನೀಡುತ್ತಿದ್ದರು. ಅವನ ಬಟ್ಟೆಗಳು ಹರಿದಿದ್ದವು, ಅವನ ಮುಖವು ಅವನು ಅನುಭವಿಸುತ್ತಿದ್ದ ಕಷ್ಟವನ್ನು ಪ್ರತಿಬಿಂಬಿಸುತ್ತಿತ್ತು ಮತ್ತು ಅವನ ದಿನಗಳು ಹತಾಶೆಯಲ್ಲಿ ತುಂಬಿದ್ದವು. ಒಂದು ದಿನ ಅವನು ಕೈಚಾಚಿ ಕುಳಿತಿದ್ದಾಗ ಒಬ್ಬ ಬುದ್ಧಿವಂತ ಸನ್ಯಾಸಿಗಳು ರೈಲನ್ನು ಏರಲು ಅದೇ ದಾರಿಯಲ್ಲಿ ಹಾದುಹೋಗುತ್ತಿದ್ದರು. ಭಿಕ್ಷುಕನು ಅವರ ಬಳಿ ನಾಣ್ಯವನ್ನು ಕೇಳಿದನು. ಸನ್ಯಾಸಿಗಳು ಅಲ್ಲೇ ನಿಂತರು, ಅವರ ಕಣ್ಣುಗಳು ಕುತೂಹಲ ಮತ್ತು ಸಹಾನುಭೂತಿಯಿಂದ ತುಂಬಿದವು. ನನ್ನ ಸ್ನೇಹಿತ, ಭಿಕ್ಷೆ ಬೇಡುವ ಬದಲು ನೀವು ಕೆಲಸವನ್ನು ಏಕೆ ಹುಡುಕಬಾರದು ಎಂದು ಅವರು ಕೇಳಿದರು. ಭಿಕ್ಷುಕ ದಣಿದ ಕಣ್ಣುಗಳಿಂದ ಅವರತ್ತ ನೋಡಿದನು. ನನ್ನನ್ನು ಅಪಹಾಸ್ಯ ಮಾಡಬೇಡಿ. ನನ್ನ ಬಳಿ ಕೌಶಲ್ಯವಿಲ್ಲ, ಹಣವಿಲ್ಲ, ಭರವಸೆ ಇಲ್ಲ, ಅದಕ್ಕಾಗಿಯೇ ನಾನು ಭಿಕ್ಷೆಯನ್ನು ಬೇಡುತ್ತಿದ್ದೇನೆ ಎಂದನು. ಸನ್ಯಾಸಿಗಳು ಅವನ ಪಕ್ಕದಲ್ಲಿ ಕುಳಿತುಕೊಂಡರು. ಅವರ ನೋಟವು ದಯೆ ಮತ್ತು ತಿಳುವಳಿಕೆಯಿಂದ ಕೂಡಿತ್ತು. ಭಿಕ್ಷಾಟನೆಯಿಂದ ನೀವು ಎಷ್ಟು ಸಂಪಾದಿಸುತ್ತೀರಿ ಎಂದು ಅವರು ಅವನನ್ನು ಕೇಳಿದರು. ಭಿಕ್ಷುಕ ಕಟುವಾಗಿ ಉತ್ತರಿಸಿದ, ಜನರು ಹೃದಯಹೀನರು ಮತ್ತು ನಾನು ಅಪರೂಪವಾಗಿ ಏನನ್ನಾದರೂ ಪಡೆಯುತ್ತೇನೆ ಎಂದನು. ಸನ್ಯಾಸಿಯು ಒಂದು ಕ್ಷಣ ಯೋಚಿಸಿದರು ಮತ್ತು ನಂತರ, ಜನರು ನಿಮಗೆ ಭಿಕ್ಷೆಯನ್ನು ಕೊಡದೇ ಇರಲು ಕಾರಣ ನೀವು ಪ್ರತಿಯಾಗಿ ಅವರಿಗೆ ಏನನ್ನೂ ನೀಡದಿರುವುದು. ಜೀವನವು ಪ್ರಗತಿಯ ಕಡೆ ಸಾಗಬೇಕು. ನಿಶ್ಚಲವಾಗಿ ಉಳಿಯಬೇಡಿ, ಒಂದು ಸಣ್ಣ ಹೆಜ್ಜೆಯಾಗಿದ್ದರೂ ಸಹ ಮುಂದುವರಿಯಿರಿ ಎಂದರು. ಸನ್ಯಾಸಿಯು ಭಿಕ್ಷುಕನ ಕೈಯಲ್ಲಿ ಕೆಲವು ನಾಣ್ಯಗಳನ್ನು ಇಟ್ಟು ನಗುತ್ತಾ ಹೊರಟುಹೋದರು. ಭಿಕ್ಷುಕನು ಸನ್ಯಾಸಿಗಳು ಹೇಳಿದ ಪ್ರತಿಯಾಗಿ ಏನನ್ನಾದರೂ ಕೊಡು ಎಂಬ ಮಾತುಗಳ ಬಗ್ಗೆ ಯೋಚಿಸುತ್ತಾ ಕುಳಿತನು. ಆದರೆ ಅವನು ತಾನು ಏನು ನೀಡಬಹುದು ಎಂದು ಯೋಚಿಸಿದನು. ನಂತರ ಅವನ ನೋಟವು ಹಳಿಗಳ ಬಳಿ ಬೆಳೆದ ಕೆಲವು ಕಾಡು ಹೂವುಗಳ ಮೇಲೆ ಬಿದ್ದಿತು. ಅವನ ಮನಸ್ಸಿನಲ್ಲಿ ಒಂದು ಕಲ್ಪನೆ ಅರಳಿತು. ಅವನು ಒಂದಿಷ್ಟು ಹೂಗಳನ್ನು ಕೊಯ್ದು ಇನ್ನು ಮುಂದೆ ಯಾರಾದರೂ ತನಗೆ ದಾನ ಕೊಟ್ಟಾಗ ಅದಕ್ಕೆ ಪ್ರತಿಯಾಗಿ ಅವರಿಗೆ ಹೂವನ್ನು ನೀಡುವುದಾಗಿ ನಿರ್ಧರಿಸಿದನು. ಮರುದಿನ ಭಿಕ್ಷುಕ ತನ್ನ ಯೋಜನೆಯನ್ನು ಕಾರ್ಯರೂಪಕ್ಕೆ ತಂದನು. ಜನರು ಹೂವುಗಳನ್ನು ಸ್ವೀಕರಿಸಿದಾಗ ಮುಗುಳ್ನಕ್ಕರು ಮತ್ತು ಕೆಲವರು ಅವನಿಗೆ ಮೊದಲಿಗಿಂತ ಹೆಚ್ಚು ಹಣವನ್ನು ನೀಡಿದರು. ಇಷ್ಟು ವರ್ಷಗಳಲ್ಲಿ ಮೊದಲ ಬಾರಿಗೆ ಭಿಕ್ಷುಕನಿಗೆ ತನ್ನ ಜೀವನದ ಉದ್ದೇಶದ ಪ್ರಜ್ಞೆಯುಂಟಾಯಿತು. ಅವನು ಇನ್ನು ಮುಂದೆ ಅಸಹಾಯಕನೆಂದು ಭಾವಿಸಲಿಲ್ಲ, ಅವನು ಅರ್ಥಪೂರ್ಣವಾದದ್ದನ್ನು ಮಾಡುತ್ತಿದ್ದನು. ದಿನಗಳು ವಾರಗಳಾಗಿ ಮಾರ್ಪಟ್ಟವು ಮತ್ತು ಭಿಕ್ಷುಕನ ಸರಳವಾದ ಕೆಲಸವು ಹೆಚ್ಚು ಗಮನ ಸೆಳೆಯಲು ಪ್ರಾರಂಭಿಸಿತು. ಭಿಕ್ಷೆಗೆ ಪ್ರತಿಯಾಗಿ ಅವನು ಅರ್ಪಿಸಿದ ಹೂವುಗಳಿಂದ ಮೋಡಿಯಾದ ಹೆಚ್ಚಿನ ಜನರು ಅವನಿಗೆ ಭಿಕ್ಷೆ ನೀಡಲು ನಿಂತರು. ತಾನು ಸಂಗ್ರಹಿಸಿದ ಹಣದಿಂದ ಭಿಕ್ಷುಕನು ಭಿಕ್ಷೆಯನ್ನು ಮೀರಿದ ಕನಸು ಕಾಣತೊಡಗಿದನು. ಅವನು ಸನ್ಯಾಸಿಗಳು ಹೇಳಿದ ಪ್ರಗತಿಯನ್ನು ಮುಂದುವರಿಸಿ, ನಿಶ್ಚಲವಾಗಿರಬೇಡಿ ಎಂಬ ಸ್ಫೂರ್ತಿದಾಯಕ ಮಾತುಗಳನ್ನು ನೆನಪಿಸಿಕೊಂಡನು. ಅವನು ಮಾರುಕಟ್ಟೆಗೆ ಹೋದನು ಮತ್ತು ಸುಂದರವಾದ ಹೂವುಗಳ ಪುಷ್ಪಗುಚ್ಛವನ್ನು ಖರೀದಿಸಿದನು ಮತ್ತು ಅವುಗಳನ್ನು ಮಾರಾಟ ಮಾಡಲು ಪ್ರಾರಂಭಿಸಿದನು. ಅವನ ವ್ಯಾಪಾರ ಬೆಳೆಯಿತು ಮತ್ತು ಶೀಘ್ರದಲ್ಲೇ ಅವನು ತನ್ನ ಸಹಾಯಕ್ಕಾಗಿ ಇತರರನ್ನು ನೇಮಿಸಿಕೊಳ್ಳಲು ಸಾಧ್ಯವಾಯಿತು.
ಪ್ರಯಾಣಿಕರು ಅವನ ಹೂಗುಚ್ಛಗಳನ್ನು ಖರೀದಿಸಿದಂತೆ ಅವನ ಯಶಸ್ಸು ಪ್ರವರ್ಧಮಾನಕ್ಕೆ ಬಂದಿತು ಮತ್ತು ಅವನ ಜೀವನವು ಹತಾಶೆಯಿಂದ ಒಂದು ಉದ್ದೇಶಕ್ಕೆ ರೂಪಾಂತರಗೊಂಡಿತು. ಕೆಲವು ತಿಂಗಳ ನಂತರ ಸನ್ಯಾಸಿಗಳು ಮತ್ತೆ ಅದೇ ಸ್ಥಳದ ಮೂಲಕ ಪ್ರಯಾಣಿಸಿದಾಗ ರೈಲು ಅದೇ ನಿಲ್ದಾಣದಲ್ಲಿ ನಿಂತಿತು. ಸೂಟು ಬೂಟುಗಳನ್ನು ಧರಿಸಿದ್ದ ಒಬ್ಬ ಸಂಭಾವಿತ ವ್ಯಕ್ತಿ ರೈಲಿನೊಳಗೆ ಪ್ರವೇಶಿಸಿ ಸನ್ಯಾಸಿಗಳ ಎದುರು ಕುಳಿತನು. ಸನ್ಯಾಸಿಯನ್ನು ನೋಡುತ್ತಿದ್ದಂತೆ ಆ ವ್ಯಕ್ತಿಯ ಮುಖ ಬೆಳಗಿತು. ಆ ವ್ಯಕ್ತಿ ಸನ್ಯಾಸಿಗಳಿಗೆ ನಮಸ್ಕರಿಸಿ, ಗುರುಗಳೇ, ನಿಮಗೆ ನನ್ನ ಪರಿಚಯ ಇದೆಯೇ ಎಂದು ಕೇಳಿದನು. ಸನ್ಯಾಸಿ ಅವನನ್ನು ಎಚ್ಚರಿಕೆಯಿಂದ ನೋಡಿದರು, ಆದರೆ ಅವನನ್ನು ಗುರುತಿಸಲಿಲ್ಲ. ನನ್ನನ್ನು ಕ್ಷಮಿಸಿ ನನ್ನ ಸ್ನೇಹಿತ, ಆದರೆ ನಾವು ಮೊದಲು ಭೇಟಿಯಾಗಿದ್ದೇವೆ ಎಂದು ನಾನು ಭಾವಿಸುವುದಿಲ್ಲ ಎಂದು ಹೇಳಿದರು. ಆ ವ್ಯಕ್ತಿ ಮುಗುಳ್ನಕ್ಕ, ಕೆಲವು ತಿಂಗಳ ಹಿಂದೆ ನಾನು ಈ ನಿಲ್ದಾಣದಲ್ಲಿ ಭಿಕ್ಷುಕನಾಗಿ ಕುಳಿತಿದ್ದೆ. ನನ್ನ ಜೀವನವನ್ನು ಬದಲಾಯಿಸಿದ ಸಲಹೆಯನ್ನು ನೀವು ನೀಡಿದ್ದೀರಿ. ಪ್ರತಿಯಾಗಿ ಏನನ್ನಾದರೂ ಕೊಡು ಮತ್ತು ಎಂದಿಗೂ ನಿಶ್ಚಲವಾಗಿರಬೇಡ ಎಂದು ನೀವು ನನಗೆ ಹೇಳಿದ್ದೀರಿ. ನಿಮ್ಮ ಮಾತುಗಳು ನನ್ನಲ್ಲಿ ಗಾಢವಾಗಿ ಉಳಿಯಿತು. ನೀವು ಹೋದ ಮೇಲೆ ನನಗೆ ಭಿಕ್ಷೆ ನೀಡಿದವರಿಗೆ ಪ್ರತಿಯಾಗಿ ಹೂವನ್ನು ನೀಡಲು ಪ್ರಾರಂಭಿಸಿದೆ. ಶೀಘ್ರದಲ್ಲೇ ನಾನು ಹೆಚ್ಚು ಹಣವನ್ನು ಗಳಿಸಿದೆ. ಆ ಹಣದಲ್ಲಿ ಇನ್ನಷ್ಟು ಹೂಗಳನ್ನು ಖರೀದಿಸಿ ಮಾರಲು ಆರಂಭಿಸಿದೆ. ಈಗ ನಾನು ನಗರದ ಅತಿದೊಡ್ಡ ಹೂವಿನ ವ್ಯಾಪಾರಿಯಾಗಿದ್ದೇನೆ ಎಂದನು. ಸನ್ಯಾಸಿ ಮುಗುಳ್ನಕ್ಕು, ನನ್ನ ಸ್ನೇಹಿತ, ನಿಮ್ಮ ಕಠಿಣ ಪರಿಶ್ರಮ ಮತ್ತು ದೃಢಸಂಕಲ್ಪವೇ ಬದಲಾವಣೆಯನ್ನು ತಂದಿದೆ. ನಾನು ದಾರಿಯನ್ನು ಮಾತ್ರ ತೋರಿಸಿದೆ. ನೆನಪಿಡಿ, ಪ್ರಗತಿಯು ಅನಂತವಾಗಿದೆ. ಸಣ್ಣ ಹೆಜ್ಜೆಗಳು ಸಹ ದೊಡ್ಡ ವಿಷಯಗಳಿಗೆ ಕಾರಣವಾಗುತ್ತವೆ ಎಂದರು. ಆ ವ್ಯಕ್ತಿಯ ಕಣ್ಣುಗಳು ಹೆಮ್ಮೆಯಿಂದ ಹೊಳೆಯುತ್ತಿದ್ದವು. ಅವನು, ನಿಮ್ಮ ಮಾರ್ಗದರ್ಶನಕ್ಕೆ ಧನ್ಯವಾದಗಳು ಗುರುಗಳೇ ಎಂದನು. ಸನ್ಯಾಸಿ ತಲೆಯಾಡಿಸುತ್ತಾ ಹೇಳಿದರು, ಜೀವನದ ಪ್ರಯಾಣವು ದೀರ್ಘವಾಗಿದೆ. ಏನೇ ಇರಲಿ, ಮುಂದುವರಿಯಿರಿ, ಎಲ್ಲದಕ್ಕೂ ಪ್ರಗತಿಯೇ ಮುಖ್ಯ. ಈ ಕಥೆಯು ನಮಗೆ ಕಲಿಸುವ ಪಾಠವೇನೆಂದರೆ, ನಮ್ಮಲ್ಲಿ ಏನಿದೆ ಎಂಬುದರ ಮೇಲೆ ನಾವು ಗಮನ ಹರಿಸಿದಾಗ ಬದಲಾವಣೆ ಪ್ರಾರಂಭವಾಗುತ್ತದೆ. ನಮ್ಮಲ್ಲಿ ಕೊರತೆಯಿಲ್ಲ. ಸರಳವಾದ ಕಾಡು ಹೂವನ್ನು ನೀಡಲು ಪ್ರಾರಂಭಿಸಿದಾಗ ಭಿಕ್ಷುಕನ ಜೀವನವು ತಿರುಗಿತು. ಈ ಸಣ್ಣ ಕಾರ್ಯವು ಮುಂದಕ್ಕೆ ಚಲಿಸುವ ಮನಸ್ಥಿತಿಯೊಂದಿಗೆ ಸೇರಿಕೊಂಡು ಪರಿವರ್ತನೆಗೆ ಕಾರಣವಾಯಿತು. ಜೀವನವು ಪ್ರಗತಿಯಲ್ಲಿ ಬೆಳೆಯುತ್ತದೆ. ನದಿಯಂತೆ ಅದು ಹರಿಯುವಾಗ ಶುದ್ಧವಾಗಿರುತ್ತದೆ. ಸಣ್ಣ ಹೆಜ್ಜೆಗಳು ಸಹ ದೊಡ್ಡ ಬದಲಾವಣೆಯನ್ನು ಉಂಟುಮಾಡಬಹುದು. ನಿಮ್ಮ ಮನಸ್ಥಿತಿಯನ್ನು ಬದಲಿಸಿ, ಸವಾಲುಗಳನ್ನು ಸ್ವೀಕರಿಸಿ ಮತ್ತು ಬೆಳೆಯುತ್ತಲೇ ಇರಿ. ಉತ್ತಮ ನಾಳೆಯು ನಿಮಗಾಗಿ ಕಾದಿದೆ.